Right madam. ಈಗ ನಮ್ಮ ಅಣ್ಣ ನೋಡಿ ಹೆಂಗ್ ಬರ್ತಾನೆ.
ಭಾರತ ಸರ್ಕಾರ, ಕೇಂದ್ರ ಸರ್ಕಾರ ಈ ಒಂದು ಸುಗಮ್ಯ ಯಾತ್ರೆ ಎನ್ನುವಂಥ ಒಂದು ಕಾರ್ಯಕ್ರಮವನ್ನು ಇಡೀ ರಾಷ್ಟ್ರದಲ್ಲೇ ಈ ಒಂದು ಕಾರ್ಯಕ್ರಮದ ಮೂಲಕ ವಿಕಲಚೇತನರಿಗೆ ಸ್ನೇಹಿಮಯವಾದಂಥ ಒಂದು ವಾತಾವರಣವನ್ನು ಸೃಷ್ಟಿ ಮಾಡಬೇಕು. ಎಲ್ಲ ಸರ್ಕಾರಿ ಕಚೇರಿಗಳು, ಕಟ್ಟಡಗಳು, ಶಾಲಾ ಕಾಲೇಜುಗಳು, ಉದ್ಯಾನವನಗಳು, ಮನೋರಂಜನಾ ಸ್ಥಳಗಳಲ್ಲಿ ಅವರಿಗೆ ಬೇಕಾಗಿರ್ತಕ್ಕಂಥ ಮೂಲ ಸೌಕರ್ಯಗಳೇನಿದೆ ಅಂದ್ರೆ ಅವೆಲ್ಲ ಕೂಡ ವಿಕಲಚೇತನರಿಗೆ ಸ್ನೇಹಿಮತ ವಾತಾವರಣವನ್ನು ಇವೆ. ಉದಾಹರಣೆ ರ್ಯಾಂಪ್ ಇರ್ಬೋದು, ರೈಲಿಂಗ್ ಇರ್ಬೋದು, ಟಾಯ್ಲೆಟ್ಸ್ಗಳಿರ್ಬೋದು, ಇಂಥವನ್ನು ಪ್ರತಿಯೊಂದು ಕಚೇರಿಗಳಲ್ಲಿ ಇದ್ದವೋ ಇಲ್ಲ ಅನ್ನುವಂತಹದಕ್ಕಾಗಿ ಯಾಸ್ ಎಸ್ ಟು ಯಾಸಸ್ ಎನ್ನುವಂಥ ಆ್ಯಪ್ ಮೂಲಕ ಎಲ್ಲವನ್ನು ಸೆರೆ ಹಿಡಿದು ಈ ಕೇಂದ್ರ ಸರ್ಕಾರಕ್ಕೆ ರವಾನೆ ಮಾಡುವಂಥ ಒಂದು ಈ ಒಂದು ಕಾರ್ಯಕ್ರಮದ ಇವತ್ತೊಂದು ಜಾಥವನ್ನು ಮಾಡ್ತಿದ್ವಿ. ಅದು ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ಇವತ್ತು ಇಡೀ ಗ್ರಾಮ ಪಂಚಾಯತಿ ಮಟ್ಟದಿಂದ ಇಡೀ ಜಿಲ್ಲಾ ಜಿಲ್ಲಾ ಪಂಚಾಯತಿ ಮಟ್ಟದ ಪ್ರತಿಯೊಂದು ಕಚೇರಿಗಳಲ್ಲಿ ಇರ್ತಕ್ಕಂಥ ಸೌಲಭ್ಯಗಳ ಮಾಹಿತಿಯನ್ನು ಸಂಗ್ರಹ ಮಾಡಿಕೊಂಡು ಇವತ್ತು ನಾವು ಒಂದು ರ್ಯಾಲಿ ಮೂಲಕ ಅವೇರ್ನೆಸ್ ಕ್ರಿಯೇಟ್ ಮಾಡಿದ್ವಿ ಸರ್. ಇವತ್ತು ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ, ಮಾನ್ಯ ಅವರ ಅನುಪಸ್ಥಿತಿಯಲ್ಲಿ ಮಾನ್ಯ ತಹಸೀಲ್ದಾರ್ ಮೇಡಮ್ ಇವತ್ತು ಒಂದು ಈ ಒಂದು ಕಾರ್ಯಕ್ರಮ ಉದ್ಘಾಟನೆ ಮಾಡಿದ್ದಾರೆ. ಈ ಮುಂದಿನ ದಿನಗಳಲ್ಲಿ ನಾವು ಪ್ರತಿಯೊಂದು ತಾಲೂಕು ಮತ್ತು ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ನಮ್ಮ we are W, M R W ಮೂಲಕ ಈ ಒಂದು S to S F F ಮೂಲಕ ಇಡೀ ಮಾಹಿತಿಯನ್ನು ಸಂಗ್ರಹ ಮಾಡಿ ಪ್ರತಿಯೊಬ್ಬ ವಿಕಲಚೇತನರಿಗೆ ಮೂಲಭೂತ ಸೌಕರ್ಯವನ್ನು ಒದಗಿಸುವಂತ ಕೆಲಸವನ್ನು ಈ ಒಂದು ಇವತ್ತಿನಿಂದ ನಾವು ಪ್ರಾರಂಭ ಮಾಡ್ತೇವೆ.
ನಿಮ್ಮ ಹೆಸರು?
ನಮ್ಮ ಹೆಸರು ಗೋವಿಂದಪ್ಪ ಅಂತ, ಜಿಲ್ಲಾ ಅಂಗವಿಕಲ ಕಲ್ಯಾಣಾಧಿಕಾರಿ.
ವಿಕಲಚೇತನರಿಗಾಗಿ ಅವರ ಒಂದು ಸುಗಮ ಯಾತ್ರೆ ಅಂದರೆ ಅವರ ಪ್ರತಿಯೊಂದು ಆಫೀಸ್ಗಳಲ್ಲಾಗಲಿ ಅವರು ಈಸಿಯಾಗಿ ಹೋಗಿ ಮತ್ತೆ ಬರಲಿಕ್ಕೆ ಅವರ ಒಂದು ಅನುಕೂಲಕ್ಕಾಗಿ ಈ ಒಂದು ಆ್ಯಪ್ ಅಂತೇಳಿ ಎ ಡಿ ಪಿ ಸಂಸ್ಥೆಯಿಂದ ನಮ್ಮ ಒಂದು ಸರ್ಕಾರಕ್ಕೆ, ಈ ಒಂದು ಭಾರತ ಸರ್ಕಾರ ಇದನ್ನು ರಚನೆ ಮಾಡಿದೆ. ಅದರಿಂದ ಈ ಒಂದು ಅರಿವು ಮೂಡಿಸುವ ಕಾರ್ಯಕ್ರಮ ಅಂದರೆ ಎಲ್ಲರಿಗೂ ಈ ಆ್ಯಪ್ ಬಗ್ಗೆ ತಿಳಿದಿರಲಿ ಅಂತ ಒಂದು ಜಾಥಾ ಕಾರ್ಯಕ್ರಮವನ್ನು ಎಲ್ಲ ಒಂದು ತಾಲೂಕಾ ಮಟ್ಟದಲ್ಲಿನೂ ತಾಲೂಕು ಮಟ್ಟದಲ್ಲಿ ಎಲ್ಲರೂ V R Ws, M R W, U R ಡಬ್ಲ್ಯೂಗಳು ನಾವು ಸೇರಿಕೊಂಡು ನಾವು ಈ ದಿನ ಈ ಒಂದು ಜಾಥಾವನ್ನು ಕಾರ್ಯಕ್ರಮ ಇಲ್ಲಿ ಮಾಡ್ತಾ ಇದ್ದೀವಿ.
ನಿಮ್ಮ ಹೆಸರು?
ನನ್ನ ಹೆಸರು C Rani, M R W, Ballari.